ಮಾಮೇಗೆ ಅವರು ಅಂತ ಅವ್ರು ಹೇಳ್ತಿದ್ರು ಅವರು ಇವನೆಲ್ಲ ಕರಿ ಚಿಂಡಿ ಅದೇ ಯಾವ್ದೋ ಮಳವಳ್ಳಿ ಗಲ್ಲಿ ಬಂದ್ಬಿಟ್ಟು ನಾನು ಮೇನ್ ರೋಡ್ ಆಗಿ ನನಗೆ ಹಿಂಗಿದೆ ಅನಿಸ್ತದಲ್ಲ ಅಂತ ಎಲ್ರಿಗೂ ನಮಸ್ಕಾರ ಮೂರು ಹಾಡುಗಳನ್ನ ನೋಡಿದಿರ ಟ್ರೈಲರ್ ನೋಡಿದಿರ ಸಾಂಗ್ಲರ್ ನೋಡಿದ್ರಿ ಬಹುಶಃ ನಿಮ್ಗೆಲ್ಲ ಖುಷಿ ಆಗಿದೆ ಅಂತ ಅನ್ಕೊಂತೀನಿ ಖುಷಿ ಆಯ್ತಾ ಸಿನಿಮಾ ನೋಡ್ತೀರ ತಾನೆ ಇದೇ ಜನವರಿ ಹತ್ತನೇ ತಾರೀಕು ಪ್ರಪಂಚದಾದ್ಯಂತ ಸಿನಿಮಾ ಬಿಡುಗಡೆ ಆಗ್ತಾ ಇದೆ ತುಂಬ ಚೆನ್ನನೇ ಸಿನಿಮಾ ಸಂಜು ಗೀತಾ ಒನ್ ತಾವೆಲ್ಲ ನೋಡಿದ್ರಿ ತುಂಬ ದೊಡ್ಡ ಪ್ರಮಾಣದಲ್ಲಿ ನಮಗೆ ಆ ಸಿನಿಮಾ ಸಕ್ಸಸ್ ಕೊಟ್ಟಿತ್ತು ಒಂದು ವಿಶ್ವಾಸ ಹೆಚ್ಚಿತ್ತು ಹದಿಮೂರು ವರ್ಷಗಳ ನಂತರ ಗೀತಾ ಪಾರ್ಟ್ ಟು ಈಗ ಬಿಡುಗಡೆ ಮಾಡ್ತಾ ಇದೀವಿ ತಮ್ಮೆಲ್ಲರ ಸಹಕಾರ ನಮ್ಮೇಲೆಂತಹ ಹಾರೈಸ್ತೀನಿ ಈಗಾಗಲೇ ನಾಗಶೇಖರ್ ಥಿಯೇಟ್ರೀಸ್ ತೋರಿಸಿದ್ರು ಅಮೇರಿಕಾದಲ್ಲಿ ಹೆಚ್ಚು ಕಡಿಮೆ ಮೂವತ್ತೊಂದು ಥಿಯೇಟರ್ಗಳು ಮೂವತ್ತೊಂದು ಸ್ಕ್ರೀನ್ಸ್ ನಮಗೆ ಬುಕ್ ಆಗಿದೆ ಅಂತ ತುಂಬ ಖುಷಿ ಆಗುತ್ತೆ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಅವರು ಡಿಸ್ಟ್ರಿಬ್ಯೂಟರ್ ಐವತ್ತು ಸ್ಕ್ರೀನ್ ತನಕ ಹೋಗುತ್ತೆ ಅಂತ ಹೇಳಿದ್ರು ಎಲ್ಲ ಸ್ನೇಹಿತರಿದ್ದೀರ ಕವಿ ಥ್ಯಾಂಕ್ ಯು ವೆರಿ ಮಚ್ ನಿಮಗೆ ಪದೇ ಪದೇ ನಿಮಗೆ ಥ್ಯಾಂಕ್ಸ್ ಹೇಳಲೇಬೇಕು ಶ್ರೀಧರ್ ಥ್ಯಾಂಕ್ ಯು ತುಂಬ ಅದ್ಭುತವಾದ ಸಂಗೀತ ನಮಗೆ ಕೊಟ್ಟಿದ್ದೀರಾ ಸಂಗೀತ ಜೇನು ನಿಮ್ಮ ವಾಯ್ಸು ಎಷ್ಟು ಚೆನ್ನಾಗಿದೆ ಅಂದರೆ ಅಪ್ಪಬ್ಬ ಸೂಪರ್ ಶ್ರೀನಿವಾಸ್ ಸರ್ ಥ್ಯಾಂಕ್ ಯು ನನ್ನ ನಿರ್ಮಾಪಕರು ಚೆಲುವಾದ ಕುಮಾರ್ ಥ್ಯಾಂಕ್ಸ್ ಕುಮಾರ್ ಯಾವುದೇ ವಿಚಾರದಕ್ಕೂ ಯೋಚನೆ ಮಾಡ್ತೀರ ನಾಗಶೇಖರ್ ಕನ್ನಡ ಕನಸಿಗೆಲ್ಲ ಬಣ್ಣ ಹಚ್ಚುವಂಥ ಕೆಲಸ ತುಂಬ ಅದ್ಭುತವಾಗಿ ಮುದ್ದಾಗಿ ಪ್ರೀತಿಯನ್ನು ಮಾಡಿಕೊಡ್ರಿ ಎಲ್ಲ ಸ್ನೇಹಿತರಿದ್ದಾರೆ ಅಂಜಿಯಣ್ಣ ದೇವರಾಜಣ್ಣ ಹಿಂದೂ ಸರ್ ತೀರ್ಥ ಪ್ರದೀಪ ಪದೇ ಪದೇ ನಿಮ್ಮ ಹೆಸರು ಮರ್ತೋಗುತ್ತೆ ನಂದೀಶ ಬಾಬಿ ಎಲ್ಲ ಸ್ನೇಹಿತರು ಬಂದಿದ್ದಾರೆ ಪೂರ್ಣಣ್ಣ ಗುತ್ತವರಲ್ಲಿ ಗೋವಿಂದರಾಜ್ ಅವರಿದ್ದಾರೆ ಥ್ಯಾಂಕ್ ಯು ಬಂದಿದ್ದಕ್ಕೆ ದೀಪಕ್ ಅಂಡ್ ದೀಪಿಕಾ ನನ್ನ ಹೊದಗಿನ ಗೀತ ಮತ್ತು ನಮ್ಮ ಮುಂದಿನ ಪೀಳಿಗೆ ಗುಡ್ಡಮ್ಮ ಥ್ಯಾಂಕ್ಸ್ ಫಾರ್ ಕಮಿಂಗ್ ನಿಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ಅಲ್ಲಿ ಗೆಳೆಯನ ಶ್ರಮ ಅವರ ಹಣ ನಮ್ಮ ಕೆಲಸ ಎಲ್ಲವೂ ಚೆನ್ನಾಗಿ ತುಂಬ ನಮ್ಮ ಒಂದು ಅದ್ಭುತ ಸೃಷ್ಟಿ ಮಾಡಿದೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹಾಲೈಸ್ತೇನೆ ಥ್ಯಾಂಕ್ ಯು